ಸ್ಟಾರ್ಟ್ ಮಾಡ್ಕೊತ್ಕೊ ಸರ್. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತನ್ನದೇ ಆದಂಥ ಒಂದು ವಿಶೇಷತೆ, ಇತಿಹಾಸ ಉಳ್ಳಂಥ ಒಂದು ಗ್ರಾಮ ಪಂಚಾಯತಿ ನಿಮ್ಮ ಹಿರೇಹಡಗಲಿ ಬಗ್ಗೆ ಹಾಗೂ ನಿಮ್ಮ ಸ್ವಪರಿಚಯ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಡಿ.
ಸರ್, ಮೊಟ್ಟ ಮೊದಲನೇದಾಗಿ ನಮ್ಮ ಗ್ರಾಮ ಪಂಚಾಯತಿ, ನಮ್ಮ ಹಿರೇಹಡಗಲಿ ಗ್ರಾಮದ ಆದಿದೇವತೆ ಆಗಿರ್ತಕ್ಕಂಥ ಹಾಲಸ್ವಾಮಿ ಮಠ ಅಂತ ಇದೆ.
ಹ್ಞೂ
ಅದು ಪ್ರಪ್ರಥಮವಾಗಿ ಎಲ್ಲ ಸರ್ವ ಜನಾಂಗದವರು ನಡ್ಕೊಳ್ತಕ್ಕಂಥ ಒಂದು ಜಾಗ. ಯಾವತ್ತಿಗೂ ಆ ಮಠ ತಮ್ಮದೇ ಆಗಿರ್ತಕ್ಕಂಥ ವಿಶಿಷ್ಟತೆಯನ್ನು ವೈಶಿಷ್ಟ್ಯತೆಯನ್ನು ಹೊಂದಿರತಕ್ಕಂಥ ಮಠ. ಅದರ ನಂತರ ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಜಕಣಾಚಾರ್ಯರ ಕಟ್ಟಡ ಅಂದರೆ ಶ್ರೀ ಕಟ್ಟಿ ಬಸವೇಶ್ವರ ಅಂತ ಒಂದು ದೇವಸ್ಥಾನ ಕೆರೆ ದಂಡೆಯ ಮೇಲೆ ವಿಜೃಂಭಣೆಯಿಂದ ಕಟ್ಟಿರ್ತಕ್ಕಂಥ ದೇವಸ್ಥಾನ. ಇವತ್ತಿಗೂ ಕೂಡ ಅಲ್ಲಿ ಜನ ಇವತ್ತಿಗೂ ಬರೋದಾಗಲಿ ಹೋಗೋದಾಗಲಿ, ಡೈಲಿ ಸಾಯಂಕಾಲ ವಾಕ್ ಮಾಡೋದಾಗಲಿ, ಒಟ್ಟು ಜನರು ವಿಶ್ರಾಂತಿ ಪಡಲಿಕ್ಕಾಗಿ, ಆಮೇಲೆ ಏನೋ ಒಂಥರ ಅಲ್ಲಿ ಹೋದ್ರೆ ಒಂದು ಆ ಜಾಗಕ್ಕೆ ಹೋದ್ರೆ ಒಂಥರ ಖುಷಿ ಜನರಿಗೆ. ಇವತ್ತಿಗೂ ಒಳ್ಳೆಯ ಇದು. ಎರಡು ನಮಗೆ ದೇವಸ್ಥಾನಗಳು ಜೊತೆಗೆ ಊರಮ್ಮ ಗ್ರಾಮ ದೇವತೆ, ಈ ಮೂರು ದೇವಸ್ಥಾನದಿಂದ ಇವತ್ತು ನಮ್ಮೂರು ಏನೋ ಒಂಥರ ಸಮೃದ್ಧಿಯಿಂದ ಇದೆ ಅಂತ ನಮ್ಮ ಭಾವನೆ.
ಹ್ಞೂ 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 ಸರ್, ಹಿರೇಹಡಗಲಿ ವ್ಯಾಪ್ತಿಯಲ್ಲಿ ಪ್ರಮುಖವಾದಂಥ ಕೃಷಿ ಅಂತಂದರೆ ಏನು ಮಾಡ್ತಾರೆ?
ಪ್ರಮುಖವಾದ ಕೃಷಿ ಮೆಕ್ಕೆಜೋಳ ಸರ್.
ಹ್ಞೂ
ಮೊದಲೆಲ್ಲ ನಾವೆಲ್ಲ ಈ ಭಾಗದ ಜನರು ಸಾಕಷ್ಟು ಎಳ್ಳು, ಹೆಸರು,
ಹ್ಞೂ
ಹತ್ತಿ, ಮುಖ್ಯವಾಗಿ ಜೈದ ಹತ್ತಿ ಅಂತ ಹತ್ತಿ ಬರ್ತಾ ಇತ್ತು.
ಹ್ಞೂ ಹ್ಞೂ
ಆ ಹತ್ತಿ ಬೆಳೆನ ಯಥೇಚ್ಛವಾಗಿ ಬೆಳೀತಾ ಇದ್ರು.
ಹ್ಞೂ ಹ್ಞೂ
ಇತ್ತೀಚೆಗೆ ಈ ಮೆಕ್ಕೆಜೋಳ ಬಂದಮೇಲೆ ಎಲ್ಲ ಬೆಳೆಗಳು ಮುಚ್ಚಾಕಿಬಿಟ್ಟು ಈ ಬರೀ ಮೆಕ್ಕೆಜೋಳದ ಕೃಷಿ ಒಂದೇ ಪ್ರಮುಖವಾಗಿರ್ತಕ್ಕಂಥ ಕೃಷಿ ಇದೆ.
ಹ್ಞೂ ಹ್ಞೂ ಸರ್, ಇವತ್ತು ತಾವು ಅಧ್ಯಕ್ಷರಾಗಿ ಹೇಳೋದಾಗಿದ್ದಲ್ಲಿ ತಮ್ಮ ಬಗ್ಗೆ, ತಮ್ಮ ಒಂದು ಗ್ರಾಮೀಣ ಸೇವೆ ಹೇಗೆ ಆಯ್ಕೆ ಮಾಡ್ಕೊಂಡ್ರಿ, ಯಾರು ನಿಮಗೆ ಪ್ರೇರಣೆ, ನಿಮ್ಮ ನಾಯಕರ ಬಗ್ಗೆ ಏನು ಹೇಳ್ತೀರಿ?
ಸರ್, ನನಗೆ ಮೊಟ್ಟ ಮೊದಲನೇದಾಗಿ ಹೇಳ್ತಾರೆ ನಮ್ಮ ನಾಯಕ ನಮ್ಮ ತಂದೆಯವರು.
ಹ್ಞೂ
ಅವ್ರ ಜೊತೆ ಜೊತೆಗೆ ಬೆಳೆದು ಅವ್ರ ದಾರಿಯಲ್ಲಿ ನಮ್ಮ ತಂದೆಯವರು ಇದೇ ಪಂಚಾಯತಿಯಲ್ಲಿ 19 ವರ್ಷಗಳ ಕಾಲ ಅವಿರತವಾಗಿ 19 ವರ್ಷಗಳ ಕಾಲ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಸೇವೆ ಸಲ್ಲಿಸ್ಯಾರ.
ಹ್ಞೂ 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 ಹ್ಞೂ
ತದನಂತರ 5 ವರ್ಷ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಆಯ್ಕೆ ಆದರು.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮ ತಾಯಿಯವರು ಕೂಡ 5 ವರ್ಷ ತಾಲೂಕು ಪಂಚಾಯತ್ ಸದಸ್ಯರಾಗಿ ಆಯ್ಕೆ ಆದರು.
ಹ್ಞೂ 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 ಹ್ಞೂ
ಅಲ್ಲಿಂದ ಇಲ್ಲಿ ತನಕ 4 ಬಾರಿ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಾರಿ ಸದಸ್ಯನಾಗಿ ಆಯ್ಕೆ ಆಗ್ತಾ ಬಂದಿದ್ದೇನೆ.
ಹ್ಞೂ ಹ್ಞೂ ಸರಿಗ ತಮ್ಮ ಕುಟುಂಬದಲ್ಲಿ ತಮ್ಮ ತಾಯಿಯವರು ಕೂಡ ಜನಸೇವೆ ಮಾಡಿದ್ರು, ತಂದೆಯವರು ಜನಸೇವೆ ಮಾಡಿದ್ರು ಅಂತಕ್ಕಂಥ ಹೇಳ್ತೀರಿ.
ಹೌದು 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 ಹೌದು
ಯಾವ ರೀತಿ ಜನಸೇವೆ ಮಾಡಿದ್ರು, ಇವತ್ತಿಗೂ ಕೂಡ ಅವರ ಹೆಸರು ಅಂತಂದರೆ ಹೇಗಿದೆ, ಯಾವ ರೀತಿ ಕೆಲಸಗಳನ್ನ ಮಾಡಿ ಹೋಗಿದ್ರು ಅಂತ?
ಸರ್, ಅವ್ರು ಒಳ್ಳೆಯವ್ರಂತ ಹೆಸರು ತಗೊಂಡ್ರೆ ಒಂದು ದೊಡ್ಡ ಹೆಸರು ಸರ್ ನಮಗೆ. ನಾವು ಏನು ಮಾಡಿದ್ದೀವಿ ಏನು ಬಿಟ್ಟಿದ್ದೀವಿ ಅನ್ನೋದು ಬೇಡ, ಜನರು ನಮ್ಮನ್ನು ತೆಗಳ್ದಂಗೆ ಇದ್ಬಿಟ್ರೆ ಸಾಕು, ಅದೇ ಒಂದು ಸೇವೆ ನಮಗೆ.
ಹ್ಞೂ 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 ಹ್ಞೂ
ಹೊಗಳೋದು ಬೇಡ, ತೆಗಳ್ದಂಗೆ ಇದ್ಬಿಟ್ರೆ ಸಾಕು. ಈಗಿನ ಕಾಲದಲ್ಲಿ ಬರೀ ಮಾತಿತ್ತು ರಾಜಕಾರಣ ಅಂದ್ರೆ ಒಂಥರ ಏನೋ ಜನರು ಒಂದು ತಪ್ಪು ಭಾವನೆಯಲ್ಲಿ ಏನು ಮಾತಾಡಬಾರ್ದೆಲ್ಲ ಮಾತಾಡ್ತಾರೆ.
ಹ್ಞೂ ಹ್ಞೂ
ಆದ್ರೆ ಏನೋ ದೇವ್ರ ಇಚ್ಛೆ, ನಾವು ಕುಟುಂಬ ಮಾಡಿರ್ತಕ್ಕಂಥ ಈ ಜನರಿಗೆ ಮಾಡಿರ್ತಕ್ಕಂಥ ಸೇವೆಯಿಂದ ನಾವು ಇವತ್ತು ಅದರಿಂದ ತಪ್ಪಿಸ್ಕೊಂಡ್ರೆ ಇವತ್ತಿನ ಜನರು ನಮ್ಮ ಬಗ್ಗೆ ಅಷ್ಟೇ ಗೌರವ ಐತೆ.
ಹ್ಞೂ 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 ಹ್ಞೂ
ನಮ್ಮ ತಂದೆಯವ್ರ ಬಗ್ಗೆ ಅಷ್ಟೇ ಗೌರವ ಐತಿ, ನಮ್ಮ ಕುಟುಂಬದ ಮೇಲೆ ಅಷ್ಟೇ ಗೌರವದಿಂದ ಇರ್ತಾರೆ.
ಸರ್, ಈಗ ರಾಜಕೀಯ ಆಡಳಿತ ಒಂದು ಅಧಿಕಾರ ಅಷ್ಟೇ ಬಳಸ್ಕೊಂಡು ಸೇವೆ ಮಾಡ್ತಾ ಇದ್ದೀರಾ ಅಥವಾ ತಮ್ಮ ಸ್ವಂತ ಇದರಿಂದನೂ ಕೂಡ ವಿದ್ಯಾರ್ಥಿಗಳಿಗಾಗಿರ್ಬೋದು, ಇತ್ಯಾದಿ ವರ್ಗದ ಜನರಿಗಾಗಿರ್ಬೋದು ಕೂಡ ನೆರವು ನೀಡಿರ್ತಕ್ಕಂಥ ಉದಾಹರಣೆಗಳಿದೆ?
ಆ ಥರ ದೊಡ್ಡ ದೊಡ್ಡ ನೆರವು ನೀಡಲಿಕ್ಕೆ ನಾವು ಸ್ಥಿತಿವಂತರಲ್ಲ. ನಾವು ಜಮೀನಿದೆ, ಯಜಮಾನರು ಮಾಡಿರ್ತಕ್ಕಂಥ 40 ಎಕರೆ 30 ಎಕರೆ ಜಮೀನಿದೆ. ಅದರಲ್ಲೇ ನಮ್ಮದು ಕುಟುಂಬ ದೊಡ್ಡ ಕುಟುಂಬ. ನಮ್ಮದು ನಾವು ಏನು ಏನು ಸಣ್ಣ ಪುಟ್ಟ ಸಹಾಯ ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ಸಣ್ಣ ಪುಟ್ಟ ನಮ್ಮ ಕೈಲಿ ಎಷ್ಟಾಗುತ್ತೆ ಎಷ್ಟು ಸೇವೆ ಮಾಡ್ತೀವಿ. ಆದರೆ ಎಲೆ ಮರೆ ಕಾಯಿ ಅಂತೆ, ಅದೇನು ನಾವೇನು ದೊಡ್ಡ ಪ್ರಮಾಣದ ಯಾರಿಗೂ ನಾವು ಅನುಕೂಲ ಮಾಡ್ಕೊಡೋದಾಗಲಿ, ದೊಡ್ಡ ಪ್ರಮಾಣದ ಯಾರಿಗಾದ್ರು ಸಹಾಯ ಮಾಡೋದಾಗಲಿ, ಆ ಥರ ಏನಾದ್ರು ಈ ಜಸ್ಟ್ ಆವತ್ತಿನ ಪರಿಸ್ಥಿತಿಗೆ ಏನು ಅಲ್ಲಿ ಬೇಕಾಗಿರ್ತದೆ, ರಿಕ್ವೈರ್ಮೆಂಟ್ ಇರುತ್ತೆ, ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ನಮ್ಮ ಕೈಲಿ ಆಗದಾದರೂ ಬೇರೆ ಸಂಗ್ರಹಣೆ ಮಾಡಿ ನಾವು ಅದನ್ನ ಯಶಸ್ವಿಯಾಗಿ ನೀಡ್ಸ್ಕೊಡ್ತೇವೆ.
ಸರ್, ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಮಾದರಿ ಕೆಲಸಗಳಾಗಬೇಕಾದ್ರೆ ತಮ್ಮ ಕಾರ್ಯವೈಖರಿಗಳು ಹೇಗಿರಬೇಕು ಅಂತ ಹೇಳ್ಬಿಟ್ಟು ತಾವು ಇದು ಮಾಡ್ಕೊಂಡಿದ್ರಿ. ಏನೆಲ್ಲ ಅಭಿವೃದ್ಧಿ ಕಾರ್ಯಗಳಿಗೆಲ್ಲ ತಮ್ಮ ಪ್ರಯತ್ನಗಳು ನಡೆದಿತ್ತು, ಏನು ಮಾಡಿದ್ರಿ ಅಂತ?
ಮೊಟ್ಟ ಮೊದಲನೇದಾಗಿ ನಮ್ಮ ಗ್ರಾಮ ನೀರಾವರಿಯಿಂದ ವಂಚಿತ ಆಗಿರ್ತಕ್ಕಂಥ ಗ್ರಾಮ. ಯಾವುದೇ ಥರದ ನೀರಾವರಿ ಸೌಲಭ್ಯಗಳು ಈ ಗ್ರಾಮದಲ್ಲಿ ಇಲ್ಲ. ಏನು ಬೋರಿನ ನೀರಿನಿಂದ ಏನು ನೀರಾವರಿ ಮಾಡ್ತಾರೆ ಅವ್ರು ಮಾತ್ರ ನೀರಾವರಿ. ಹಾಗಾಗಿ ಸ್ವಲ್ಪ ಬಡತನದ ಸಮಸ್ಯೆ ನಮ್ಮ ಊರಲ್ಲಿ ಐತೆ. ಇದು ತಾಲೂಕಿನಲ್ಲಿ ಎರಡನೇ ದೊಡ್ಡ ಊರು ಹಿರೇಹಡಗಲಿ, ತಾಲೂಕಿನಲ್ಲಿ ಎರಡನೇ ದೊಡ್ಡ ಊರು. ಆದರೂ ಸಹಿತ ಹೋಬಳಿ ಕೇಂದ್ರ ಆದರೂ ಸಹಿತ ಬೇರೆ ಊರುಗಳಿಗೆ ಹೋಲಿಕೆ ಮಾಡಿದ್ರೆ ನಮ್ಮ ಊರು ಸ್ವಲ್ಪ ಹಿನ್ನಡೆ ಇರತಕ್ಕಂಥದ್ದು ಸತ್ಯ. ಕಾರಣ ಇಷ್ಟೇ, ಕೃಷಿ ಅವಲಂಬಿತವಾಗಿರ್ತಕ್ಕಂಥ ಜನಾಂಗ. ಈಗ ಯಾವುದೇ ಥರದ ಫ್ಯಾಕ್ಟ್ರಿಗಳಾಗಲಿ, ಯಾವುದೇ ಥರದ ಇಂಡಸ್ಟ್ರಿಗಳಾಗಲಿ ಏನಿಲ್ಲ. ಜನರು ಕೃಷಿನೇ ಅವಲಂಬಿತವಾಗಿದ್ದಾರೆ, ಕೃಷಿಯಿಂದಲೇ ಜೀವನ ಮಾಡ್ತಾರೆ. ಆಮೇಲೆ ಈಗ ಗೊತ್ತಲ್ಲ ಸರ್, ಈ ಜೂಜು ನಾವು ಮಳೆ ಕೂಡ ಜೂಜಾಡೋದ ಪರಿಸ್ಥಿತಿ ನಮ್ಮದು. ಇವತ್ತು ಬೆಳಗ್ಗೆ ಹೇಳಿದ್ನಲ್ಲ, ಇವತ್ತು ಬೆಳಗ್ಗೆ ಒಂದು ಮಳೆ ಬಂತು, ಮುಖದಲ್ಲಿ ಮಂದಹಾಸ. ನಿನ್ನೆವರೆಗೆ ನಮ್ಮ ಪರಿಸ್ಥಿತಿಗಳು ನೋಡಬಾರ್ದು, ಆ ಥರ ಇರ್ತಾ ಇದ್ವಿ ನಾವು.
ಹಾಂ ಹಾಂ
ಏನಂದ್ರೆ ನಾನಂತಲ್ಲ, ಎಂಟೈರ್ ಊರು ಜನ ಮಳೆಗಾಗಿ ಮ್ಯಾಲೆ ಮುಗುಲ್ ಕಾಯ್ತಾ ಇರ್ತಾರೆ. ಅಂಥ ಪರಿಸ್ಥಿತಿಗಳು ಸಾಕಷ್ಟು ಅನುಭವಿಸ್ತಾ ಇದ್ವಿ. ಇವತ್ತು ಮಳೆ ಆಯ್ತು, ಭಾಳ ಖುಷಿ ಆಗುತ್ತೆ.
ಸರ್, ಇವತ್ತು ತಾವು ಅಧ್ಯಕ್ಷರಾದ್ಮೇಲೆ ತಮಗೆ ಸಮಸ್ಯೆ ಸವಾಲುಗಳಂತಂದ್ರೆ ಏನೆಲ್ಲ ಎದುರಾಗಿತ್ತು? ಗ್ರಾಮೀಣ ಭಾಗದ ಸಮಸ್ಯೆಗಳನ್ನು ಕೂಡ ಯಾವ ರೀತಿ ಸವಾಲಾಗಿ ಸ್ವೀಕರಿಸ್ಕೊಂಡಿದ್ರಿ?
ಸರ್, ಮೊಟ್ಟ ಮೊದಲನೇದಾಗಿ ಇಲ್ಲಿ ದೊಡ್ಡ ಸವಾಲು ಅನಿಸಿರೋದು ವಸತಿ ಸಮಸ್ಯೆ. ರಸ್ತೆ ಅಗಲೀಕರಣ ಮಾಡಿದರು ಸರ್ಕಾರದವರು. ರಸ್ತೆ ಅಗಲೀಕರಣ ಮಾಡಿ ಕೈ ತೊಳ್ಕೊಂಬಿಟ್ರು. ಆ ರಸ್ತೆ ಬದಿಲಿ ಹೋಗಿರ್ತಕ್ಕಂಥ ಮನೆಗಳಿಗೆ ಏನು ಒಂದು ಪರಿಹಾರ ಇಲ್ಲ. ಅವರಿಗೆ ಮರು ಮನೆಗಳು ಕೊಡ್ತಕ್ಕಂಥ ವ್ಯವಸ್ಥೆ ಆಗಿಲ್ಲ. ಅವರು ರಸ್ತೆ ಅಗಲೀಕರಣ ಮಾಡಿ ಆ ಜನರನ್ನು ನಾವು ಬೀದಿಗೆ ಬಿಟ್ಟಿರ್ತಕ್ಕಂಥ ಪರಿಸ್ಥಿತಿ ಬಂತು. ಈಗ ಅವ್ರಿಗೇನು ನಾವು ಪುನಃ ಅವ್ರಿಗೇನು ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ. ಅಲ್ಲಿ ಮನೆ ಕಳ್ಕೊಂಡಿರ್ತಕ್ಕಂಥವ್ರು ಸೈಟ್ಲೆಸ್, ವಸತಿ ರಹಿತರು, ಅವರು ಜಾಗ ರಹಿತರು, ಸ್ಥಳ ರಹಿತರು. ಅವ್ರಿಗೆ ಏನಾದ್ರು ಒಂದು ಪುನರ್ವಸತಿ ಮಾಡ್ಬೇಕಲ್ಲ, ಏನಾರು ಮಾಡೋಕ್ಕೆ ಎಷ್ಟು ಸಾಕಷ್ಟು ಪ್ರಯತ್ನ ಮಾಡಿದ್ವಿ. ಒಂದು ಸವಾಲಿಲ್ಲಿ ಏನು ಬರುತ್ತಂದರೆ, ಸರ್ಕಾರ ಭೂಮಿ ಖರೀದಿ ಮಾಡಬೇಕು. ಸರ್ಕಾರ ಭೂಮಿ ಖರೀದಿ ಮಾಡೋಕ್ಕೆ ಪಕ್ಕ ಅಕ್ಕಪಕ್ಕ ಊರು ಪಕ್ಕ ಅಕ್ಕಪಕ್ಕ ಇರ್ತಕ್ಕಂಥ ಜನಗಳು ಖರೀದಿ ಮಾಡೋಕೆ ಹೋದರೆ ಅಲ್ಲಿ ಸಾಕಷ್ಟು ಸವಾಲು.
ಹೆಂಗೆ ಸವಾಲು ಅಂದ್ರೆ, ಈ ಸರ್ಕಾರ ತನ್ನ ಒಂದು ವ್ಯಾಲ್ಯೂಯೇಷನ್ ಪ್ರಕಾರ
ಹ್ಞೂ
ಭೂಮಿ ಖರೀದಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ.
ಹ್ಞೂ
ಆ ಸರ್ಕಾರಿ ವ್ಯಾಲ್ಯೂಯೇಷನ್ ಪ್ರಕಾರ ನಾವು ಭೂಮಿ ಖರೀದಿ ಹೋದರೆ ಅವ್ರು ಒಂದು ಏನು ನಮ್ಮದು ವ್ಯಾಲ್ಯೂಯೇಷನ್ ಇರ್ತಲ್ಲ, ಅದಕ್ಕೆ 3 ಪಟ್ಟು 4 ಪಟ್ಟು ಹಾಕಿ ಜನರಿಗೆ ರೈತರಿಗೆ ದುಡ್ಡು ಕೊಡ್ತಾರೆ.
ಹ್ಞೂ
ಭಾಳ ಅಂದ್ರೆ 10 ಲಕ್ಷ 12 ಲಕ್ಷವರೆಗೂ ಇಲ್ಲಿ ಭೂಮಿ ಬೆಲೆ ಕಟ್ತಾರೆ ಸರ್ಕಾರದವರು.
ಹ್ಞೂ ಹ್ಞೂ
ಈ ಸರ್ಕಾರ ಕಟ್ಟೋ ಬೆಲೆಗಂತೂ ಅಲ್ಲಿ ಹೊರಗೆ ನಡೀತಕ್ಕಂಥ ವ್ಯಾಪಾರನೂ ಚೆನ್ನಾಗಿರೋದ್ರಿಂದ ಯಾರು ರೈತರು ಯಾರೂ ಸರ್ಕಾರದ ಜಮೀನು ಬಿಟ್ಕೊಡೋಕೆ ಮಾರೋಕೆ ರೆಡಿ ಇಲ್ಲ.
ಹ್ಞೂ ಹ್ಞೂ
ದಾನ ಧರ್ಮದ ಕತೆ ಬಿಡ್ಬೇಕು ಸರ್ ಈಗಿನ ಕಾಲದಾಗ, ಎಲ್ಲ ಹಿಂದಿರ್ತದೆ ದಾನ ಧರ್ಮ.
ಹ್ಞೂ ಹ್ಞೂ
ಈಗ ಅದನ್ನು ಯಾರು ಮಾಡ್ತಾ ಇಲ್ಲ. ಹಾಗಾಗಿ ಈಗ ವಸತಿ ರೈತರಿಗೆ, ಈ ಮನೆ ಇಲ್ಲದವ್ರಿಗೆ, ಈ ಬಡವರಿಗೆ ನಾವು ಒಂದು ಜಾಗ ಕಲ್ಪಿಸ್ಕೊಡೋದು ದೊಡ್ಡ ಸವಾಲು
ಹ್ಞೂ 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 ಹ್ಞೂ. ಸರ್, ನೀವು ಅಧ್ಯಕ್ಷರಾಗಿ ಮಾಡತಕ್ಕಂಥ ಸಾಧನೆಗಳಂತಂದರೆ ಏನು ಹೇಳ್ಕೊಳ್ಬೋದು ಹೆಮ್ಮೆಯ ವಿಚಾರದಲ್ಲಿ?
ಸರ್. ಈಗ ನೋಡಿ ಸರ್, ಇಲ್ಲಿ ಏನೋ ಮಾಡ್ಬೇಕಂತ ಇಲ್ಲಿ ಬಂದಿರ್ತೇವೆ, ಇಲ್ಲಿ ಇರೋದನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋದೇ ಒಂದು ದೊಡ್ಡ ಸವಾಲು.
ಹ್ಞೂ ಹ್ಞೂ ಓಕೆ ಹಾಂ
ಪರಿಸ್ಥಿತಿಗಳು ಗ್ರಾಮೀಣ ಮಟ್ಟದಲ್ಲಿ ಈಗ ಇರೋದನ್ನು ಕೆಡಿಸ್ದಾಗ ಇದನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋದು ಒಂದು ದೊಡ್ಡ ಸವಾಲು. ನಾವು ಏನೋ ನಾನು ಅದನ್ನು ಮಾಡೇನಿ ಇದನ್ನು ಮಾಡೇನಿ ಅಷ್ಟು ಮಾಡ್ತಿದ್ದೆ ಇಷ್ಟು ಮಾಡ್ತಿದ್ದೆ ಅಂತಂದು ಹೇಳ್ತಾ ಇರ್ತಕ್ಕಂಥ ಪರಿಸ್ಥಿತಿಗಳು ಇಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಆದಾಯದ ಕೊರತೆ ಒಂದು, ದುಡ್ಡಿನ ಕೊರತೆ, ಸರ್ಕಾರಿ ಅನುದಾನಗಳು ಸಮಯಕ್ಕೆ ಸರಿಯಾಗಿ ಬರ್ತಲ್ಲ.
ಓಕೆ
ಇಲ್ಲಿ ಅಧಿಕಾರಿಗಳ ಸಮಸ್ಯೆ. ನಮ್ಮ PDO ಅವರಿಗೆ 2 ಪಂಚಾಯತಿ ಪ್ಲಸ್ ಆಫೀಸ್ನಾಗ ಅವ್ರ ಕೆಲಸ ಒಂದು ಸ್ವಲ್ಪ ಇಂಟಲ್ ಅದ PDO ಭಾಳ ಜಾಣರದಾರ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಅವ್ರನ್ನೆಲ್ಲವಲ್ಲಿ ಬಳಸೋಕೆ ಪ್ರಯತ್ನ ಮಾಡ್ತಾರೆ. ಅವರು ಇಲ್ಲಿ ವಾರದ ಒಂದು ದಿವಸ 2 ದಿವಸ ಬರೋದ್ರಲ್ಲಿ ಪಾಪ ಸಾಕಾಗಿರ್ತದೆ.
ಹ್ಞೂ ಹ್ಞೂ
ಯಾಕಂದ್ರೆ ಇನ್ನೊಂದು ಪಂಚಾಯತಿ ಅವರಿಗೆ ಅಲ್ಲಿ ಅಲ್ಲೇ ಒರಿಜಿನಲ್, ಇಲ್ಲಿಗೆ ಡೆಪ್ಯುಟೇಷನ್.
ಹ್ಞೂ ಹ್ಞೂ
ಇದ್ರ ಜೊತೆ ಜೊತೆಗೆ ಅವರ ಆಫೀಸ್ನಾಗ ಅವ್ರು ಬಳಸ್ಕೊಂತಾರೆ.
ಹ್ಞೂ ಹ್ಞೂ
ಆಮೇಲೆ ವಾರದ 1-2 ಆನ್ಲೈನ್ ಮೀಟಿಂಗ್ಗಳು, ಇನ್ನೊಂದು ಮತ್ತೊಂದು ಅಲ್ಲಿ ತಾಲೂಕು ಪಂಚಾಯತಿ ಮೀಟಿಂಗು, ZP meeting, ಹೀಗಾಗಿ ಅಧಿಕಾರಿಗಳಿಂದ ನಮಗೆ ಸರಿಯಾಗಿ ಸಪೋರ್ಟ್ ಸಿಗ್ತಾಯಿಲ್ಲ.
ಓಕೆ ಹ್ಞೂ
ಆಮೇಲೆ ಇಂಜಿನಿಯರ್, ಜಿಲ್ಲಾ ಪಂಚಾಯತಿ ಇಂಜಿನಿಯರ್, ಒಬ್ಬ ಇಂಜಿನಿಯರು 26 ಗ್ರಾಮ ಪಂಚಾಯತಿ, 5 ಜಿಲ್ಲಾ ಪಂಚಾಯತಿ, 15 ತಾಲೂಕು ಪಂಚಾಯತಿ, ಜೊತೆ ಜೊತೆಗೆ ಶಾಸಕರ ಕೆಲಸ, MLC ಕೆಲಸ, MP ಕೆಲಸ, ಇಷ್ಟು ಕೆಲಸಗಳನ್ನ ಒಬ್ಬೇ ಒಬ್ಬ ಇಂಜಿನಿಯರ್ ಹಡಗಲಿ ತಾಲೂಕಿನ ಮೇಂಟೈನ್ ಮಾಡಕತ್ತಾನೆ. ಅಂಥ ದುಸ್ಥಿತಿ ನಮ್ಮ ತಾಲೂಕಿನಾಗ.
ಹ್ಞೂ ಹ್ಞೂ
ಇನ್ನೊಬ್ರು ಇಂಜಿನಿಯರ್ ಬಂದರೆ ಕೆಲಸಗಳು ಸರ್, ಯಾವ ಎಲ್ಲಿಗೆ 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 ಯಾರು ಯಾರು ನಾವು ಸೂಪರ್ವೈಸಿಂಗ್ ಮಾಡೋ ಕೆಲಸಗಳು ಮಾಡೋಕ್ಕಾಗ್ತಾಯಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಅಧಿಕಾರಿಗಳಿಂದ ನಮಗೆ ಸರಿಯಾಗಿ ಸ್ಪಂದನೆ ಇಲ್ಲ. ನಮಗೆ ಇದ್ದಿದ್ರಾಗ ಏನಿದೆ ಅದು ಮಾಡ್ಕೊಂಡು ಊರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್ ಸರ್, ಅಧಿಕಾರಿಗಳ ಸ್ಪಂದನೆ ಇಲ್ಲ. ಆದರೆ ಒಂದು ಪಂಚಾಯಿತಿಗೆ ನಾನಾ ರೀತಿಯ ವರ್ಗದ ಒಂದು ಕ್ಷೇತ್ರಗಳಿಂದ ಏನಂತಂದರೆ ಇವತ್ತು ಕೆಲಸಗಳನ್ನ ನೀಡ್ತಕ್ಕಂಥದ್ದು, ಆ ಕೆಲಸಗಳ ತಕ್ಕಂತೆ ಅನುದಾನ ಕೂಡ ಬೇಕು ಅಂತಕ್ಕಂಥ ಚರ್ಚೆಗಳು ನಡೀತಾ ಇದೆ. ಈಗ ಕೃಷಿ ಇಲಾಖೆ ಇತ್ಯಾದಿ ಮಗದೊಂದು ಎಲ್ಲವದಕ್ಕೂ ಕೂಡ ನೋಡಬೇಕು ಅಂತಂತ ಹೇಳೋದಕ್ಕೆ ಅನುದಾನ ಬೇಕು ಅಂತಕ್ಕಂಥದ್ದು ಮಾತುಗಳಿದೆ. ಅದಕ್ಕೆ ತಾವೇನು ಹೇಳ್ತೀರಿ?
ಅನುದಾನ ಬೇಕು ಸರ್. ಅನುದಾನ ಇಲ್ಲ ಅಂದ್ರೆ ಏನು ಕೆಲಸಗಳು ಆಗಲ್ಲ.
ಹ್ಞೂ ಹ್ಞೂ.
ಎಲ್ಲ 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 ಇಲಾಖೆಗಳಿಗೆ ಅನುದಾನ ಕೊರತೆನೇ ಎದ್ದು ಕಾಣ್ತಾ ಇದೆ ಇವತ್ತು.
ಓಕೆ.
ಇವತ್ತು ಸರ್ಕಾರ ಪರಿಸ್ಥಿತಿ ನಿಮಗೆ ಗೊತ್ತೈತಿ ಏನಾಗ್ತದೆ ಅಂತಂದು.
ಹಾಂ.
ಐದು ಗ್ಯಾರಂಟಿ ನಡೆಸೋದು ಒಂದು ದೊಡ್ಡ ದುಸ್ತರ ಆಗೋಗಿದೆ. ಆದ್ರೆ ಐದು ಗ್ಯಾರಂಟಿ ಕೊಟ್ಟಿರ್ತಕ್ಕಂಥ ಸರ್ಕಾರದಿಂದ ನನ್ನ ಒಂದು ವೈಯಕ್ತಿಕ ಅನುಭವ ಏನಂದರೆ, ಸಾಮಾನ್ಯ ಜನರಿಗೆ ಎಲ್ಲರಿಗೂ ದುಡ್ಡು ಮುಟ್ತಾ ಇರ್ತಕ್ಕಂಥ ತುಂಬ ಸಂತೋಷದ ವಿಷಯ.
ಹ್ಞೂ ಹ್ಞೂ ಹ್ಞೂ.
ಯಾರೋ ಪಟ್ಟಭದ್ರ ಹಿತಾಸಕ್ತಿಗಳು, ದೊಡ್ಡವರು, ಅವರು ಇವರು ಕೋಟಿಗಟ್ಟಲೆ ಗೋಳು ಮಾಡೋಕ್ಕಿಂತ ಸಾಮಾನ್ಯ ಜನರಿಗೆ ಲಕ್ಷ, 2 ಲಕ್ಷ, 1,000, 2,000 ದುಡ್ಡು ಸಿಗ್ತದಲ್ಲ, ಅದು ಒಂಥರ ಖುಷಿ ವಿಚಾರ ಅಂತ ನನಗೆ ಅನಿಸ್ತಾ ಇದೆ.
ಓಕೆ, ಸಾಕಷ್ಟು ವಿಚಾರಗಳನ್ನ ಹೇಳ್ಕೊಂಡ್ರೆ ಇನ್ನೇನಾದರೂ ಹೇಳೋದಿದೆಯಾ ಅಧ್ಯಕ್ಷರ ತಮ್ಮ ಕಡೆಯಿಂದ ವಿಶೇಷವಾಗಿ ನಮ್ಮ ವೀಕ್ಷಕರಿಗಾಗಿ?
ಸರ್, ಏನಿಲ್ಲ, ಈಗ ಈ ಎಲ್ಲ ಸವಾಲುಗಳನ್ನ ಎದುರಿಸಿ ಯಾರೇ ಅಧ್ಯಕ್ಷ ಆಗಲಿ, ಈ ಪರಿಸ್ಥಿತಿ ಹೆಂಗೈತಂದ್ರೆ ನಾವು 8 ತಿಂಗಳು 10 ತಿಂಗಳು ಒಬ್ಬ ಅಧ್ಯಕ್ಷ ಆಗ್ತಾ ಇದ್ದೀವಿ.
ಹಾಂ
ಯಾಕೆ ಗೊತ್ತಾ?
ಹಾಂ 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 ಹಾಂ.
ಜನರಲ್ ಕ್ಯಾಟಗರಿ ಇವತ್ತು ಅಧ್ಯಕ್ಷರು 26 ವರ್ಷ, 20, ಸುಮಾರು 30 ವರ್ಷದಿಂದ ಇಲ್ಲಿ ಬಂದಿಲ್ಲ. ಇವರು 3 ಸಲ ಗೆದ್ದಿದ್ದಾರೆ, ನಾನು 4 ಸಲ ಗೆದ್ದೆ, ಇನ್ನೊಬ್ಬರು 3 ಸಲ ಗೆದ್ದಿದ್ದಾರೆ. ಈಗ ಅವರು ಅಧಿಕಾರದಿಂದ ವಂಚಿತರಾಗ್ಬಿಡ್ತಾರೆ.
ಹ್ಞೂ
ಅಧಿಕಾರದಿಂದ ವಂಚಿತರ ನಾವೇನು ಮಾಡಿದ್ವಿ, ಅಪರೂಪಕ್ಕೆ ಜನರಲ್ ಮಾಡ್ತೀವಿ ಸರ್, ಅದನ್ನ ಶೇರ್ ಮಾಡ್ಕೊಂಡು ಇಬ್ಬರು ಮೂವರು ಶೇರ್ ಹೆಂಗೋ ಒಂದು ಮೇಂಟೈನ್ ಮಾಡೋಣ ಅಂತ ಮಾತಾಡ್ಕೊಂಡು ಅಧಿಕಾರನ ಹಂಚಿಕೆ ಮಾಡ್ಕೊಂಡಿದ್ವಿ.
ಹ್ಞೂ ಹ್ಞೂ
ಹಂಗೆ ಅವೂ ಸಮಸ್ಯೆ. ನಾವು 10 ತಿಂಗಳಾಗ ಈ ಅಧಿಕಾರ ಎಲ್ಲ ನೋಡ್ಕೊಂಡ್ರೆ ನಮ್ಮ ಅಧಿಕಾರ ಹೋಗಿರ್ತೀವಿ, ಇದ್ರ ಅನುಭವ ಬರೋದ್ರಾಗ ನಮ್ಮ ಅಧಿಕಾರ ಹೋಗಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಏನು ಅದಾವಲ್ಲ, ನಾವು ಅಂದ್ರೆ ಸರ್ 3 ಸಲ 4 ಸಲ ಗೆದ್ದೇವಲ್ಲ, ಬೇರೆ ಅಧ್ಯಕ್ಷತೆ ಕೆಲಸ ಮಾಡಿ ನೋಡ್ಯಾವಲ್ಲ, ನಮ್ಗೆ ಸ್ವಲ್ಪ ಅನುಭವದ ಇದು ಕೊರತೆ ಏನಿಲ್ಲ, ಅನುಭವ ಇದೆ.
ಹ್ಞೂ ಹ್ಞೂ.
ಹಂಗಾಗಿ ನಾವು ಮೇಂಟೈನ್ ಮಾಡ್ತೀವಿ. ಹೊಸಬ್ರು ಯಾರಾದ್ರೂ 10 ತಿಂಗಳಾಗಿ ಮತ್ತು 11 ತಿಂಗಳು ಮನೆಗೆ ಹೋಗ್ಬೇಕಂದ್ರೆ ಅದು ಏನೂ ಗೊತ್ತಾಗಲ್ಲ ಪರಿಸ್ಥಿತಿ.
ಕೊನೆಯದಾಗಿ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ ಎಲ್ಲ ವೀಕ್ಷಕರಿಗೆ ಮತ್ತು ಯುವಜನತೆಗೆ?
ಏನಿಲ್ಲ ಸರ್, ಈಗ ಊರು ಸ್ವಲ್ಪ ನಮ್ಮ ಊರು ನಮಗೆ ಸ್ವಲ್ಪ ಹಿನ್ನಡೆ ಇದೆ, ನಾನು ಅದು ಒಪ್ಕೊಂತೇನೆ. ಇದಕ್ಕೆ ಜನರ ಸಹಕಾರ ಇಲ್ಲ. ಕೆಲವೊಂದು ವೈಯಕ್ತಿಕವಾಗಿ ಯಾರ್ದೋ ಸಿಟ್ಟು ಹೋಗಿ ಯಾರ ಮೇಲೆ ಪಂಚಾಯತಿ ಮೇಲೆ ಹಾಕಿ ಕಾಮಗಾರಿಗಳು ಅಡ್ಡಿಪಡಿಸೋದು, ಕೆಲಸಗಳು ನಿಲ್ಲಿಸೋದು, ನಾನಾ ನಮಗೆ ಕಿರುಕುಳ ತೊಂದರೆಗಳು ಈ ಊರಾಗ ಅವು ಸ್ವಲ್ಪ ಕಡಿಮೆ ಆಗುತ್ತೆ.
ಹ್ಞೂ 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 ಹ್ಞೂ
ಅವು ಕಡಿಮೆ ಆಗಿ ಜನರಿಗೆ ಅಲ್ಲ, ಅವು ಏನಿದ್ರು ತಪ್ಪು ನೋಡಿ ಕೇಳಿ, ನೀವು ಮಾಡ್ತಕ್ಕಂಥ ಕೆಲಸ ಇದು ತಪ್ಪೈತಿ, ಇದು ಮಾಡಬಾರ್ದು ಅಂತೇಳಿ ಅದನ್ನೇ ಒಂದು ಅದು ತಪ್ಪು ಸಾಮೂಹಿಕವಾಗಿ ತಪ್ಪಂದ್ರೆ ತಪ್ಪು ಅನಿಸ್ತೈತಿ.
ಹ್ಞೂ ಹ್ಞೂ ಹ್ಞೂ.
ಈ ವೈಯಕ್ತಿಕವಾಗಿ ಯಾರ್ದೋ ಒಂದು ಒಬ್ಬರ ಮೇಲೆ ಇರ್ತಕ್ಕಂಥ ತಪ್ಪನ್ನು ಇಡೀ ಪಂಚಾಯತಿ ತಂದು ಹಾಕಿ ಇಲ್ಲಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು ಅಡ್ಡಿಪಡ್ಕೊಂತ ಹೋದ್ರೆ ಆಮೇಲೆ ಅಧಿಕಾರಿಗಳು ಯಾರು ಬರೋಲ್ಲ. ಅಧಿಕಾರಿಗಳು ಹ್ಯಾರಸ್ಮೆಂಟ್ ಅವ್ರು ಯಾರು ಬರ್ತಾರೆ? ಬರೋಲ್ಲ. ಇದೆಲ್ಲ ತೊಂದರೆ ತಪ್ಸೋಕೆ ದಯಮಾಡಿ ಜನರ ಸಹಕಾರ ಬೇಕು, ಜನರು ಇದಕ್ಕೆ ಊರಿಗೆ ಸಹಕಾರ ಕೊಡಬೇಕು, ಪಂಚಾಯತಿ ಸಹಕಾರ ಕೊಡಬೇಕು. ಎಲ್ಲ ರೀತಿಯಿಂದಲೂ ಅವ್ರು ಕೈ ಜೋಡಿಸಿದ್ರೆ ನಾವು ಅವರೆಲ್ಲರೂ ಒಟ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ಏನಾದ್ರು ಸಾಧನೆ ಮಾಡಲಿಕ್ಕೆ ಸಾಧ್ಯ ಅಂತ ನನ್ನ ಅಭಿಪ್ರಾಯ.
ಓಕೆ ಸರ್, ಮತ್ತು ಚಿಕ್ಕ ಬ್ರೇಕ್ ನಂತರ ನಾವು ಮಾಜಿ ಅಧ್ಯಕ್ಷರನ್ನ ಕೂಡ ಸಂದರ್ಶನ ಮಾಡೋಣ.
Okay sir.
ಸರ್, ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗಾಗಿ ಪ್ರಥಮವಾಗಿ.
ನಾವು ಬೆಳ್ಳುಳ್ಳಿ ವೀರಣ್ಣ ಅಂತ ಒಂದು ಗ್ರಾಮ ಪಂಚಾಯತಿ ಮೂರನೇ ಅವಧಿ ಸದಸ್ಯ. ಈ ಮಾಜಿ ಅಧ್ಯಕ್ಷ ಒಂದು 8 ತಿಂಗಳ ಅವಧಿಯಲ್ಲಿ ನಾನು ಅಧ್ಯಕ್ಷ ಕೆಲಸ ಮಾಡಿದ್ದೀನಿ. 2010ರಿಂದ ಇಲ್ಲಿವರೆಗೆ ನಾನು ಗ್ರಾಮ ಪಂಚಾಯತಿ ಸದಸ್ಯ, ವಾಣಿಜ್ಯ ಪರಿವೀರ.
ಸರ್, ನಿಮ್ಮ ಗ್ರಾಮೀಣ ಭಾಗದ ಒಂದು ಕೃಷಿ ವರ್ಗ ಆಗಿತ್ತು, ಹೆಚ್ಚು ಕೂಡ ಕೃಷಿಕರೇ ಆಗಿತ್ತು. ಕೃಷಿಕರಿಗೆ ಇವತ್ತು ಪಂಚಾಯತಿ ಯಾವ ರೀತಿ ನೆರವಾಗಿದೆ? ನಿಮ್ಮ ವ್ಯಾಪ್ತಿಯ ರೈತರ ಬಗ್ಗೆ ತಾವೇನು ಮಾತಾಡ್ತೀರಾ?
ಸರ್, ಒಂದು ಈ 24-25ನೇ ಸಾಲಿನ ನಮ್ಗೆ 23-24ನೇ ಸಾಲಿನ ಭಾಳಷ್ಟು ಜನ ವಿಮೆ ಕಟ್ಟಿದ್ರು. ಅದು ವಿಮೆ ಯಾವ ಒಂದು ಅಧಿಕಾರಿಗಳ ತಪ್ಪಿನಿಂದ ನಮಗೆ ಬರಲಿಲ್ಲ. 24-25ನೇ ಸಾಲಿನ ಗ್ರಾಮ ಪಂಚಾಯತಿಯಿಂದ CC ಸರಿ ಆಗುತ್ತೆ ಸರ್. ಗ್ರಾಮ ಪಂಚಾಯತಿಯಿಂದ ನಾವೆಲ್ಲ ಒಂದು PDO ಕೊಟ್ಟಾಗ ಎಲ್ಲ ಮೆಂಬರ್ಸು ಊರನ್ನರೆಲ್ಲ ಗ್ರಾಮಸ್ಥರು ಮಾತಾಡಿ ಒಂದು CC ಸರಿಯನ್ನು ಚೆನ್ನಾಗಿ ಎಷ್ಟು ಬೆಳೆ ಬಂದೈತೆ ಅಷ್ಟು ಮಾಡಿದ್ರೆ ಇವತ್ತು ಭಾಳಷ್ಟು ಜನರಿಗೆ, ಆಮೇಲೆ JDS sir, TP ಇವೆಲ್ಲ ಒಂದು ಭಾಳ ಸಹಕಾರದಿಂದ ಈ ವರ್ಷ ನಮ್ಮೂರಿಗೆ ಬೆಳೆ ವಿಮೆ ಭಾಳ ಇದಾಗಿದೆ, ಕ್ಲೈಮ್ ಇದೆ. ಅದು ಒಂದು. ಆಮೇಲೆ ನನ್ನ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ನಾನು 10ನೇ ಇಸ್ವಿಕ್ಕಿಂತ ಮುಂಚೆನೇ ಜನರ ಸೇವೆ ಮಾಡ್ತಿದ್ದೆ.
ಜನಸೇವೆ.
ಜನಸೇವೆ ಯಾವ ರೀತಿ ಅಂದ್ರೆ ಇವತ್ತು ಪಾಲ್ಪಟ್ಟಿ ಇರ್ಬೋದು, ಆಕಾರದ ತಿದ್ದುಪಡಿ, ನಕಾಶೆ ತಿದ್ದುಪಡಿ, ಪಾಣಿ ತಿದ್ದುಪಡಿ, ಒಂದು ನೂರಾರು ಕೆಲಸಗಳು ನಾನು ಜನರಿಗೆ ಮಾಡಿಕೊಟ್ಟನಿ. ಅವಾಗ ಸ್ವಲ್ಪ ವಿಧವೆ ಪಿಂಚಣಿ ಇಂಥವು ಸತಿ ನಾನು ಮಾಡ್ತಿದ್ದೆ. ಅದರಿಂದ ಜನರ ಪ್ರೇರಣೆಯಿಂದ ನಾನು
ಓಕೆ, ಜನ ಪ್ರೇರಣೆಯಿಂದ ತಾವಿವತ್ತು ಸೇವೆ ಮಾಡ್ತಕ್ಕಂಥ ಒಂದು ಇದರಲ್ಲಿ.
ಮೆಂಬರ್ ಸೇವೆ
ಸರ್, ಜನ ಪ್ರೇರಣೆಯೊಂದಿಗೆ ತಮ್ಮಿಂದ ಇವತ್ತು ರೈತರಿಗೆ ರೈತರ ಸಮಸ್ಯೆಗಳು ಬಂದಾಗ ರೈತರೊಂದಿಗೆ ಯಾವ ರೀತಿ ನಿಂತು ಹೋರಾಟಗಳನ್ನ ಮಾಡಿದ್ರಿ?
ಮಾಡಿದ್ದೆ ಸರ್. ಒಂದು ಪಾಣಿ ತಿದ್ದುಪಡಿ ಕಾಲಾಗ ಒಂದು 50 ಮಂದಿ ಒಬ್ಬರು ಯಾರೋ ದೊಡ್ಡವರು, ಒಂದು ಗೋವಿ ಕಾಲೋನಿಯಾಗ ಸರ್ ನಾನು ಹುಟ್ಟಿರೋದು, ಅಲ್ಲೇ ಬೆಳೆದೋದು ಗೋವಿ ಕಾಲೋನಿಯಾಗ.
ಹ್ಮ್ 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 ಹ್ಮ್
ಅವ್ರೊಂದು ಜಮೀನನ್ನು ಕಬಳ್ಸಕ್ಕೆ ಬಂದರು. ಒಂದು 50 ಮಂದಿ ನಾವು ಹೋಗಿ ತಹಸೀಲ್ದಾರ್ ಹತ್ರ ಬೇಡ್ಕೊಂಡ್ರೆ ಮತ್ತೆ ಅದು ಯಾವ ರೀತಿ ಪಾಣಿ ಇತ್ತು ಆ ರೀತಿನ ಮಾಡಿ ವಾಪಸ್ ಮಾಡಿಕೊಟ್ರು.
ಹ್ಮ್ ಹ್ಮ್
ಅಷ್ಟು ನೂರಾರು ಮಂದಿ ಸರ್ ಇವು ಇದ್ರು ಕಂದಾಯ ಇಲಾಖೆಯು ಭಾಳ ಇದು ಮಾಡಿಕೊಟ್ಟರು.
ಹ್ಮ್ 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 ಸರ್, ಈಗ ಇನ್ನೊಂದು ಇವೆಲ್ಲ ಮಾಡ್ತಾ ಇದ್ರಿ, ಜೊತೆಗೆ ನರೇಗಾ ಅನ್ನೋ ಒಂದು ಯೋಜನೆ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ತಮ್ಮ ಅಧ್ಯಕ್ಷರ ನೇತೃತ್ವ ಹಾಗೂ ತಮ್ಮ ನೇತೃತ್ವದಲ್ಲಿ ಏನೆಲ್ಲ ಅಭಿವೃದ್ಧಿ ಕಾರ್ಯಗಳಾಗಿದೆ ನರೇಗಾ ಬಳಸ್ಕೊಂಡ್ಬಿಟ್ಟು, ಏನ್ ಹೇಳ್ತೀರಿ ನರೇಗಾ ಯೋಜನೆಯಿಂದ?
ಸರ್, ಒಳ್ಳೆಯ ಯೋಜನೆ ಸರ್ ಅದು.
ಹ್ಮ್
ಇವತ್ತು ಮುಂಚೆ ಅದು ಗ್ಯಾರಂಟಿ ಉದ್ಯೋಗ ಜನರಿಗೆ ಕೊಡ್ಬೇಕನ್ನೋದು ಭಾಳ ಮಂದಿ ಇವತ್ತು 90 ಲಕ್ಷವರೆಗೆ ಈ ಸಾಲಿನಾಗ ಅಲ್ಲಿ ನಮ್ಮೂರಾಗ ಲೇಬರ್ಸ್ಗೆ ಪೇಮೆಂಟ್ ಆಗಿದೆ ಸರ್.
ಹ್ಮ್
ಅದಕ್ಕೆ ಇದಕ್ಕಿನ್ನ ಏನು ಈಗ ಅವರು ಹಳ್ಳದಲ್ಲೇ ಕೆರೆಯಲ್ಲೇ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಏನು ನಮಗೆ ಮುಂದೆ ಅವಶ್ಯಕತೆ ರೈತರಿಗೆ ಏನು ಬೆಳೆ ಬೆಳೀತಾರಲ್ಲ ಅವಕ್ಕೆ ಒಟ್ಟು ಬಿತ್ತನೆಗೆ, ಆಮೇಲೆ ಅಂತರ್ ಬೇಸಾಯಕ್ಕೆ, ಕಳೆಯೋಕ್ಕೆ, ಆಮೇಲೆ ಹಾರ್ವೆಸ್ಟಿಂಗ್ಗೆ ಇವಕ್ಕಷ್ಟು ಏನಾರು ಅದು ಅನುಕೂಲ ಮಾಡಿಕೊಟ್ರೆ ಇನ್ನೂ ರೈತರಿಗೆ ಈ ಸಲ ಕಳೆಯೋಕೆ ಆಳು ಸಿಗಲಿಲ್ಲ ಸರ್.
ಹ್ಮ್ ಹ್ಮ್
ನಮ್ಮಲ್ಲಿ ಭಾಳ ಸಮಸ್ಯೆ ಬಂತು, ಮುಳ್ಸಜ್ಜೆ ಅಂತ ಬಂತು ಈ ಮೆಕ್ಕೆಜೋಳ ಅಂತ ತೆಗಿಯೋಕೆ ಭಾಳ ಸಮಸ್ಯೆ ಬಂತು.
ಹಾಂ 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 ಹ್ಮ್ ಹ್ಮ್
ಆ ನೆರೆದಾಗ ಏನಾರು ಒಟ್ಟು ಅವಕಾಶ ಮಾಡಿಕೊಟ್ರೆ ಈ ಇಷ್ಟು ಒತ್ತಡ ತಪ್ತೈತಿ. ನಾವು ಕೆರೆ ಕೊಡೋದು, ಹಳ್ಳದಾಗ ಕೆಲಸ ಕೊಡೋದ್ರಲ್ಲಿ ಹೊಲಗೊಳಗ ನಾವು ಕೆಲಸ ಮಾಡಿಸಬಹುದು.
ಹ್ಮ್ ಹ್ಮ್
ಈಗ ಬದು ನಿರ್ಮಾಣ, ಕೃಷಿ ಹೊಂಡ ಎಲ್ಲ ಕೊಟ್ಟಾರೆ. ಅದ್ರ ಜೊತೆಗೆ ಈ ಈ ಕಳೆ ಬಿತ್ತನೆ ಮಾಡೋ ಮುಂದೆ, ಆಮೇಲೆ ಹಾರ್ವೆಸ್ಟಿಂಗ್ ಮಾಡೋ ಮುಂದೆ ಅವಕ್ಕೋಷ್ಟು ಅವಕಾಶ ಮಾಡಿಕೊಟ್ರೆ ಸರ್ಕಾರದವರು ಭಾಳ ಅನುಕೂಲ ಆಕತ್ತೆ ಅದು.
ಹ್ಮ್ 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 ಹ್ಮ್. ಓಕೆ, ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲವೊಂದಿಷ್ಟು ಕುಂದು ಕೊರತೆಗಳು ಕೂಡ ಇದ್ದೇ ಇರುತ್ತೆ ಸಹಜವಾಗಿ.
ಹ್ಞೂ ರೀ.
ಆ ಕುಂದು ಕೊರತೆಗಳ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ಕಸ ವಿಲೇವಾರಿದು ದೊಡ್ಡ ಸಮಸ್ಯೆ ಸರ್. ಅದು ಮುಂದೆ ಬರ್ತಾ ಬರ್ತಾ ಒಂದು ದೊಡ್ಡ ಸಮಸ್ಯೆ ಆಗಿ ಬೆಳಿಬೋದು.
ಹ್ಮ್ ಹ್ಮ್
ಅದನ್ನ ಈಗಿನ ಅಲ್ಲಿ ಒಂದು ಪ್ಲೇಸ್ ಮಾಡಿದ್ದೇವೆ.
ಹ್ಮ್ ಹ್ಮ್
ಅದೇನೋ ಅತ್ಯಂತ ವ್ಯವಸ್ಥಿತ ಇದಕ್ಕೆ ಕೃಷಿ ಸಂಜೀವಿನಿ ಸಂಘಕ್ಕೆ ಅಂತ ಒಕ್ಕೂಟಕ್ಕಂತ ಕೊಟ್ಟರು ಸರ್. ಅದನ್ನ ಇನ್ನೂ ಅದು ಅಷ್ಟಕ್ಕೊಂದು ಅನುಷ್ಠಾನ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದನ್ನು ಇಂಪ್ರೂವ್ಮೆಂಟ್ ಮಾಡಿದ್ರೆ ಅದು ಒಂದು ಸಮಸ್ಯೆನ ಬಗೆಹರಿಯುತ್ತೆ.
ಹ್ಮ್ ಹ್ಮ್. ಸರ್, ಜನ ಬೇಡಿಕೆಗಳಂದ್ರೆ ಏನೆಲ್ಲ ಇರುತ್ತೆ ಹೆಚ್ಚು?
ಈ ಪಂಚಾಯತಿ ಬಗ್ಗೆ ಹೇಳ್ಬೇಕಂದ್ರೆ ಸ್ವಲ್ಪ ಖಾತೆ ಬದಲಾವಣೆ ಸಮಸ್ಯೆ ಅದಾವ ಸರ್. ಮೇನು ಈ ಪಂಚಾಯತ್ ತಂತ್ರದಾಗ ಖಾತೆ ಬದಲಾವಣೆ ಮಾಡ್ಬೇಕಂದ್ರೆ ಅವರ ಮುತ್ತಾತನ ಹೆಸರಲ್ಲಿರೋ ಮಾಡ್ಕೋಬೇಕಂದ್ರೆ ಅಲ್ಲಿದ್ದ ವಂಶವೃಕ್ಷ ಬರ್ಬೇಕು.
ಹ್ಮ್ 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 ಹ್ಮ್
ಒಂದು 25 ಮಂದಿ ಆಗ್ಬಿಡ್ತಾರೆ ವಂಶವೃಕ್ಷ.
ಹ್ಮ್
ಈಗ ಒಂದು 4ನೇ ತಲೆಯಿದ್ದ ಮನೆ ಇರ್ತಾವೆ, ಅವಕ್ಕೆ ಡೆತ್ ಸರ್ಟಿಫಿಕೇಟ್ ತರೋಕ್ಕಾಗಲ್ಲ.
ಹ್ಮ್ ಹ್ಮ್
ಅಂಥವೆಲ್ಲ ಭಾಳ ಸಮಸ್ಯೆ ಅದಾವು.
ಹ್ಮ್
ಈ ಕೃಷ್ಣ ಬೈರೇಗೌಡ ಅವರಿಗೆ ಒಂದು ಅಭಿಯಾನ ಮಾಡಕತ್ತಾರೆ, ಪೌತಿ ಅಭಿಯಾನ ಅಂತಂದು. ಅದನ್ನು ಒಟ್ಟು ಗ್ರಾಮ ಪಂಚಾಯತಿ ಲೆವೆಲ್ ಒಟ್ಟು ಹಮ್ಮಿಕೊಂಡ್ರೆ ಭಾಳಷ್ಟು ಮಂದಿ ಇನ್ನು ಅಜ್ಜ ಅವರ ಅಪ್ಪನ ಹೆಸರಲ್ಲೇ ಇನ್ನು ಹಂಗಾದವ್ರು.
ಹ್ಮ್ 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 ಹ್ಮ್.
ಅವ್ರಿಗೆ ಖಾತೆ ಬದಲಾವಣೆ ಮಾಡಿ ನಾವು ಈ ಸ್ವತ್ತು ಮಾಡಿಕೊಟ್ರೆ ಅವ್ರಿಗೆಲ್ಲದಕ್ಕೂ ಅನುಕೂಲ ಆಗ್ತದೆ.
ಓಕೆ ಸರ್, ನಿಮ್ಮ ಪಂಚಾಯಿತಿಯ ಒಂದು ಆಡಳಿತ ವ್ಯವಸ್ಥೆ ಬಗ್ಗೆ ಹೇಳೋದಾಗಿದ್ದಲ್ಲಿ ಆ ಸಿಬ್ಬಂದಿ ಮತ್ತು ಅಧ್ಯಕ್ಷರ ಒಂದು ಕುರಿತಂತೆ ಏನು ತಿಳಿಸ್ತೀರಿ? ಜೊತೆಗೆ ನಿಮ್ಮ ಮಾರ್ಗದರ್ಶನ ಕೂಡ ಹೇಗಿದೆ?
ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಸರ್. ಅಧ್ಯಕ್ಷರು 4 ಬಾರಿ ಗೆದ್ದಿದ್ದಾರೆ, ಚೆನ್ನಾಗಿದ್ದಾರೆ.
ಹಾಂ ಹಾಂ
PDO ಸ್ವಲ್ಪ ಬಹಳ ಬುದ್ಧಿವಂತ, ಅದಕ್ಕಾಗಿ ನಮಗೆಲ್ಲ ಅಲಭ್ಯ ಆಗ್ತಾನೆ ಇದೆ. ಈಗ TP ಕರ್ಕೊಂಡ್ಬರ್ತಾರೆ, ಇನ್ನೊಂದು ಅಲ್ಲಿ ದೇವಗನಹಳ್ಳಿ ಪಂಚಾಯತ್ಗೆ ಹಾಕ್ಯಾರ, ಅವ್ರು CS ಮುಗಿಸ್ಯಾರ.
ಹಾಂ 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 ಹಾಂ
ಅದಕ್ಕಾಗಿ ಅವ್ರನ್ನ ಭಾಳ ಅಲ್ಲಿ ಉಪಯೋಗಿಸ್ಕೊಳಕತ್ತಿರೋದಕ್ಕೆ ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ ಈಗ.
ಹಾಂ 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 ಹಾಂ
ಅವ್ರು PDO ಒಬ್ಬರು ಪೂರ್ಣಾವಧಿಯಾಗಿ ಹಾಕಿಬಿಟ್ರೆ ಇನ್ನು ಚೆನ್ನಾಗಿ ನಡ್ಸೈತಿ.
ಹಾಂ ಹಾಂ.
ಆಮೇಲೆ ಕುಡಿಯೋ ನೀರಿಂದು ಸಮಸ್ಯೆ ಇಲ್ಲ ಸರ್ ನಮಗೆ ಭಾಳ.
ಓಕೆ, ಯಾವ ಸಮಯದಲ್ಲಿ ಜಾಸ್ತಿ ಹೆಚ್ಚು ಸಮಸ್ಯೆಗಳು ಕಾಡುತ್ತೆ?
ಇದು ಕಸದ ವಿಲೇವಾರಿ ಇದೆ ಸರ್ ಈಗ ಸದ್ಯ.
ಹ್ಮ್ ಹ್ಮ್. ಅಲ್ಲ.
ಆಮೇಲೆ ಈ ಸ್ವತ್ತು ಮಾಡುವ ಜನರು
ಹಾಂ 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 ಹಾಂ. ಓಕೆ, ಸೊ ನಿಮ್ಮ ಪಂಚಾಯಿತಿ ಪರವಾಗಿ ಸರ್ಕಾರಕ್ಕೆ ಏನು ಮನವಿ ಸಲ್ಲಿಸ್ತಕ್ಕಂಥ ಪ್ರಯತ್ನ ಮಾಡ್ತೀರಾ?
ಈ ಸಿಬ್ಬಂದಿಗಳನ್ನ ಪೂರ್ಣಾವಧಿ ಈ PDOಗಳನ್ನ ಒಂದಷ್ಟು ಮಂದಿ ಅಪಾಯಿಂಟ್ ಮಾಡ್ಕೊಂಡು ಎಲ್ಲ ಪಂಚಾಯತಿಗೆ ಈಗ ಆಮೇಲೆ ಇದು ಹಾಕ್ಬೇಕು ಸರ್.
ಹ್ಮ್
ಇದು ದೊಡ್ಡ ಪಂಚಾಯತಿ ಇದು, 9,500 ಜನಸಂಖ್ಯೆ ಐತಿ ಈ ಊರಾಗ. ಈಗ ಇಲ್ಲೇ ಒಂದು ವಾರ ಕಮಿಟಿ ಬಂದ್ರೆ ಇಲ್ಲಿ ಕೆಲಸ ಆಗಲ್ಲ.
ಹ್ಮ್ ಹ್ಮ್
ಈ ಸತಿನೂ ಭಾಳ ಪೆಟ್ಟಿಗೆ ನಿಂತವು ಈಗ, ಅವನ್ನೆಲ್ಲ ಸರ್ವೆ ಮಾಡಬೇಕು.
ಹ್ಮ್ ಹ್ಮ್
ಒಬ್ಬ ಪೂರ್ಣಾವಧಿ PDO ಬೇಕು ನಮಗೆ.
ಹ್ಮ್ ಹ್ಮ್.
ಆಮೇಲೆ ಇನ್ನಷ್ಟು ಅನುದಾನ ಇವು ಕೊಟ್ಟರೆ ರಸ್ತೆ ಗಿಸ್ತೆ ಮಾಡ್ತೇವೆ.
ಓಕೆ ಸರ್, thanks sir ತಮಗೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.